ನೂರು ಕೋಟಿ ಸರ್ಕಾರಿ ಭೂಮಿಯನ್ನ ಮಾರಿದ್ದಾರೆ I A S ಅಧಿಕಾರಿ ಅಮರ್. ಈಗ ವಾಸಂತಿ ಅಮರ್ ವಿರುದ್ಧ ಸರ್ಕಾರಿ ಭೂಮಿ ಮಾರಿದಂತಹ ಆರೋಪ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ. ಈ ಬೆನ್ನಲ್ಲೇ ಎಫ್ಐಆರ್ಗೋಸ್ಕರ ಕಾಯ್ತಾ ಇದ್ದಾರೆ ಎಫ್ಐಆರ್ ಹಾಕಕ್ಕೆ. ಓಕೆ, I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ದೂರು ದಾಖಲಾಗಿದೆ. Bengaluru ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ದೂರು ಹೋಗಿದೆ. ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಜುಲೈ ಎರಡನೇ ತಾರೀಕು, ಅಂದ್ರೆ ಕಳೆದ ವಾರ, ಒಂದು ವಾರದ ಹಿಂದೆ. ಈಗ ಈ I A S officer Vasanthi Amar ಇದಾರಲ್ಲ, ಇವ್ರ ವಿರುದ್ಧ K S officer Prashant Khanagouda Patil ಅಂತ ಇವರು ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ. ದೂರಿನ ಹಿನ್ನೆಲೆಯಲ್ಲಿ ವಾಸಂತಿ ಅಮರ್ ವಿರುದ್ಧ ಎನ್ ಸಿ ಆರ್ ಈಗ ಆಲ್ರೆಡಿ ದಾಖಲಾಗಿದೆ. ಕೋರ್ಟ್ ಅನುಮತಿ ಕೊಟ್ಟಂತಹ ಬೆನ್ನಲ್ಲೇ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಇವ್ರ ವಿರುದ್ಧ ಎಫ್ ಐ ಆರ್ ದಾಖಲಾಗುತ್ತೆ. ಡೆಫಿನೆಟ್ಲಿ ಕೋರ್ಟ್ ಅನುಮತಿ ಕೊಡುತ್ತೆ ಇಂಥ ವಿಚಾರದಲ್ಲಿ. ಯಾಕಂದ್ರೆ ಒಂದಲ್ಲ ಎರಡಲ್ಲ ಹತ್ತತ್ತು ಎಕರೆನ ಇವರು ಅಧಿಕಾರ ಇದ್ದಂತಹ ಸಂದರ್ಭದಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಯಾರ್ದೋ ಹೆಸರಿಗೆ ಖಾತೆ ಮಾಡ್ಕೊಟ್ಬಿಡ್ತೀನಿ ಸರ್ಕಾರಿ ಜಾಗವನ್ನ ಅಂದ್ರೆ ಹೆಂಗಾಗುತ್ತೆ ಇದು? I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಾಗೋ ಸಾಧ್ಯತೆ ಇದೆ. ಈಗ ಅವರ ವಿರುದ್ಧ K S officer Prashant Khanagouda Patil complaint ಅನ್ನ ರೇಸ್ ಮಾಡಿದ್ದಾರೆ. ಈ ಮೇಡಮ್ ಇವ್ರು ಇವರಿಗೆ Bengaluru ಉತ್ತರ ವಿಭಾಗದ ವಿಶೇಷ ಡಿ ಸಿ ಆಗಿ ನೇಮಕ ಮಾಡಿದ್ರು. ಆ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ, ದಾಸನಪುರ ಹೋಬಳಿ ಹುಚ್ಚಿನಪಾಳ್ಯ ಗ್ರಾಮದ ಸರ್ಕಾರಿ ಭೂಮಿ ಎಷ್ಟು, ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನು ಬೇರೆಯವ್ರ ಹೆಸರಿಗೆ ಖಾತೆ ಮಾಡ್ಕೊಟ್ಟಿದ್ದಾರೆ. ಖಾತೆ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಮಾರ್ಬಿಟ್ಟಿದ್ದಾರೆ, ಹಣ ತಿಂದು ತೇಗಿದ್ದಾರೆ. ನೂರು ಕೋಟಿ ಬೆಲೆ ಬಾಳುವಂಥದ್ದು ಸೆಟಲ್ ಅಲ್ವಾ ಲೈಫ್ ಪೂರ್ತಿ, ನೂರು ಕೋಟಿ ಬೆಲೆ ಬಾಳುವಂಥದ್ದು. ಈಗ ಇದೆಲ್ಲದರ ಸಾಧಕ ಬಾಧಕ ಏನಾಯ್ತು, ಹೇಗಾಯ್ತು, ಇದರಿಂದ ಯಾರಿದ್ರು ಬೇರೆ ಯಾರಾದ್ರೂ ಪ್ರಭಾವ ಬಳಸಿದ್ರ, ಇವೆಲ್ಲವೂ ಕೂಡ ಇನ್ ಮುಂದಕ್ಕೆ ಗೊತ್ತಾಗ್ಬೇಕಾಗಿದೆ. ಎಫ್ ಐ ಆರ್ ಆಗ್ತಾ ಇದ್ದಂತೆ ತನಿಖೆ ಆರಂಭ ಆಗುತ್ತೆ.
ಓಕೆ, ಇದು ಒಬ್ಬ I A S ಆಫೀಸರ್ಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಒಂದಲ್ಲ ಎರಡಲ್ಲ ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ I A S officer Vasanthi Amar ಮಾರಿದ್ದಾರೆ ಖಾಸಗಿ ಅವರಿಗೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಇವ್ರ ವಿರುದ್ಧ ಎಫ್ I R ಆಗ್ಬೋದು. ಈಗ ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ಅಲ್ಲ, ನನ್ಗೆ ಒಂದಂತೂ ಅರ್ಥ ಆಗ್ತಾ ಇಲ್ಲ, ಇದು ಹೇಗೆ ಸಾಧ್ಯ? ಈಗ ಸರ್ಕಾರಿ ಭೂಮಿಯನ್ನ ಒಂದಡಿ ಕೂಡ ತಗೊಳಕ್ ಬಿಡಲ್ಲ, ಬಟ್ ಇವರೆಲ್ಲ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಗುಳುಂ ಮಾಡ್ತಾರೆ, ಹತ್ತಾರು ಎಕರೆ ಮಾರ್ತಾರೆ ಅಂದ್ರೆ ಯಾರ ಕಣ್ಣಿಗೂ ಬೀಳಲ್ವಾ? ಯಾರಿಗ್ ಮಾರಿದ್ರು, ಯಾರು ಪ್ರಭಾವ ಬೀಸಿದ್ರು, ಅಂದ್ರೆ ಬಳಸಿದ್ರು, ಇವ್ರು ಹಿಂದಿನ ಯಾರಾದ್ರು ಇದರ ಡೀಟೇಲ್ಸ್ ಏನಿದೆ?
ವಿದ್ಯಾ, ಸಣ್ಣ ಪುಟ್ಟ ಆದವರಾದರೆ ಯಾರೂ ಕೂಡ ಜಮೀನನ್ನು ಈ ರೀತಿಯಾಗಿ ಬರ್ಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಬರ್ಸ್ಕೊಟ್ಟವರು ಪ್ರಭಾವಿಗಳೇ, ಬರ್ಸ್ಕೊಂಡವರು ಕೂಡ ಪ್ರಭಾವಿಗಳೇ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಎ ಸಿ ಖಾತೆಯನ್ನು ವರ್ಗಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಇವರು Bengaluru ದಕ್ಷಿಣ ವಿಶೇಷ ಜಿಲ್ಲಾಧಿಕಾರಿಯಾಗಿ ಇದ್ದಂತಹ ಸಂದರ್ಭದಲ್ಲಿ ಮಾಡಿರುವಂತಹ ಒಂದು ಪ್ರಕರಣ ಇದು. ಈಗಾಗಲೇ ಇಲಾಖಾ ಮಟ್ಟದಲ್ಲಿ ಆದಂತಹ ತನಿಖೆಯಲ್ಲೂ ಕೂಡ ಪ್ರಾಥಮಿಕವಾಗಿ ಸಾಬೀತಾಗಿದೆ ಅನ್ನುವಂಥ ಒಂದು ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂಥದ್ದು. ತದ ಬಳಿಕವೇ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರೆಗೂ ಕೂಡ ದೂರು ಬಂದಿತ್ತು. ಅದಾದ ಬಳಿಕ ಅವರು ಇಲಾಖೆ ಇಲಾಖಾ ಅಧಿಕಾರಿಗಳಿಗೆ ತನಿಖೆಯನ್ನು ಮಾಡಿ ಅನ್ನುವಂಥ ಒಂದು ಶಿಫಾರಸನ್ನು ಮಾಡಿದರು. ಆ ಶಿಫಾರಸ್ಸಿನ ಅನ್ವಯ ಅಂದರೆ ದಾಸನಪುರ ಹೋಬಳಿಯಲ್ಲಿ ಹತ್ತು ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿರುವಂಥದ್ದು ನಿಜವಾ ಸುಳ್ಳ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಿತ್ತು. ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ಮಾಹಿತಿ ರವಾನೆ ಆಗಿತ್ತು. ಮಾ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಇವರ ಬಳಿ ಮಾಹಿತಿಯನ್ನು ಪಡೆಯುವುದರ ಜೊತೆಗೆ ಅಲ್ಲಿದ್ದಂತಹ ಸ್ಥಳೀಯವಾಗಿದ್ದಂತಹ ತಹಶೀಲ್ದಾರ್ ಹಾಗೂ ಏನೆಲ್ಲ ಈ ಪ್ರಕರಣದ ಹಿಂದೆ ಮುಂದೆ ಯಾರು ಆ ಪ್ರಭಾವಿಗಳು ಅನ್ನುವಂಥದ್ದನ್ನು ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೊಂಡಿರುವಂಥದ್ದು. ಅದಾದ ಬಳಿಕ ಇವರ ವಿರುದ್ಧ ಎಫ್ I R ಯಾಕೆ ದಾಖಲು ಮಾಡಬಾರ್ದು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಂತಹ ಒಂದು ಬೆನ್ನಲ್ಲೇ ತಹಶೀಲ್ದಾರ್ ಅವರೇ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ, ಹಲಸೂರು ಗೇಟ್ ಠಾಣೆಗೆ ಹೋಗಿ ಆ ವಾಸಂತಿ ಅವರ ವಿರುದ್ಧ ದೂರನ್ನು ಕೊಟ್ಟಿರುವಂಥದ್ದು. ಆ ದೂರಿನ ಅನ್ವಯ ಈಗ ಎನ್ ಸಿ ಆರ್ ದಾಖಲಾಗಿದೆ. ಅಂದರೆ ಮುಂದೆ ಇರುವಂಥದ್ದು ಎಫ್ I R ದಾಖಲು ಮಾಡೋದಷ್ಟೇ ಬಾಕಿ ಇರುವಂಥದ್ದು. ಒಟ್ಟಾರೆ ದಾಸನಪುರ ಹೋಬಳಿಯ ಆ ಹೋಬಳಿಯ ಹೋಬಳಿ ಭಾಳ ಬಿ ಬಿ ಎಂ ಪಿಗೆ ಭಾಳಷ್ಟು ಸಮೀಪದಲ್ಲಿರುವಂತಹ ಒಂದು ಪ್ರದೇಶ. ಕೇವಲ ಹತ್ತು ಎಕರೆ ಇಪ್ಪತ್ತು ಗುಂಟೆ ಅಂದರೆ ಒಂದು ಎಕರೆನೇ ಸುಮಾರು ಕೋ ಹತ್ತು ಸುಮಾರು ಕೋಟಿಗಳ ಬೆಲೆ ಬಾಳುವಂಥ ಒಂದು ಆಸ್ತಿ ಅನ್ ಅಂತ ಹೇಳಿದ್ರೆ ಹತ್ತು ಎಕರೆ ಇಪ್ಪತ್ತು ಗುಂಟೆ ಅಂತ ಹೇಳಿದ್ರೆ ಇನ್ನು ಎಷ್ಟು ಕೋಟಿ ಬೆಲೆ ಬಾಳುವಂಥದ್ದು ಲೆಕ್ಕಾಚಾರ ಹಾಕೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಆದರೆ Bengaluru, Bengaluru ಗ್ರಾಮಾಂತರ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಎ ಸಿ ತಹಶೀಲ್ದಾರ್ಗಳು ಸೇರಿದಂತೆ ಹಲವರಿಂದ ಅಧಿಕಾರ ದುರುಪ ದುರುಪಯೋಗ ಮಾಡಿಕೊಂಡು ಪ್ರಭಾವಿಗಳು ತಮ್ಮ ಹೆಸರಿಗೆ ಸರ್ಕಾರಿ ಭೂಮಿಯನ್ನು ಖಾತೆ ಮಾಡಿಸ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇದು ಕೂಡ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕೆದಕ್ತಾ ಹೋದರೆ ನೂರಾರು ಪ್ರಕರಣಗಳು ಬರ್ಬೋದು. ಆದರೆ ವಾಸಂತಿ ಅವರ ಮೇಲೆ ಬಹಳಷ್ಟು ಗಂಭೀರವಾದಂಥ ಒಂದು ಆರೋಪವನ್ನು ಮಾಡಿದಂಥವರು ಕೂಡ ಪ್ರಭಾವಿಗಳೇ. ಅದೇ ರೀತಿ ಮಾಡಿಸ್ಕೊಂಡವರು ಕೂಡ ಹತ್ತು ಎಕರೆಯನ್ನು ಯಾರು ತಮ್ಮ ಖಾತೆಗೆ ಮಾಡಿಸ್ಕೊಂಡಿದ್ದಾರೆ ಅವರು ಕೂಡ ಪ್ರಭಾವಿಗಳೇ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಒಟ್ಟಾರೆ ಈ ಪ್ರಕರಣದಲ್ಲಿ ವಾಸಂತಿ ಅವರು ಅಧಿಕಾರದ ದುರುಪಯೋಗ ಪಡಿಸ್ಕೊಂಡು ಈ ಖಾತೆಯನ್ನು ಬದಲಾವಣೆ ಮಾಡಿರೋದ್ರಿಂದ ಅವ್ರ ಮೇಲೆ ಎಫ್ ಐ ಆರ್ಗೆ ಸೂಚನೆಯನ್ನು ಕೊಟ್ಟಿದ್ರು. ಹೀಗಾಗಿ ಈ ಪ್ರಕರಣವನ್ನು ನೋಡಿದ್ದೆ ಆದರೆ ಇನ್ನು ಕಂದಾಯ ಇಲಾಖೆ ಸರಿಯಾಗಿ ಕೃಷ್ಣ ಬೈರೇಗೌಡರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇನ್ನಷ್ಟು ಆಳಕ್ಕೆ ಹೋಗಿ ಕೆಲಸ ಮಾಡಿದ್ದೆ ಆದರೆ ಇಂಥ ನೂರಾರು ಜಿಲ್ಲಾಧಿಕಾರಿಗಳು, ನೂರಾರು ಎ ಸಿಗಳು, ನೂರಾರು ತಹಶೀಲ್ದಾರರು ಕೂಡ ಹೊರಗಡೆಗೆ ಬರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರಿ ಜಮೀನು ಅಂತ ಹೇಳಿದ ತಕ್ಷಣ ಅದಕ್ಕೆ ಯಾರು ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ಕೊಂಡು ಯಾರಿಗೆ ಬೇಕಿದ್ರು ಅವ್ರಿಗೆ ಬರ್ಸ್ಕೊಡುವಂತಹ ಯಾವುದಾದ್ರೂ ಒಂದು ಒತ್ತಡಕ್ಕೆ ಒಳಗಾಗಿ ಬರ್ಸ್ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ಇಲ್ಲವೇ ಇವರು ಕಿಕ್ ಬ್ಯಾಕ್ ತಗೊಂಡು ಬರ್ಕೊಡ್ತಾರೋ ಗೊತ್ತಿಲ್ಲ. ಈ ರೀತಿಯಾಗಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂಥದ್ದು. ಹೀಗಾಗಿ ಇವತ್ತು ವಾಸಂತಿ ಮುಂದೆ ಯಾರು ಇದರಲ್ಲಿ ಇಂತಹ ಪ್ರಕರಣಗಳಲ್ಲಿ ಸಿಗಾಕೊಳ್ತಾರೋ ಅವ್ರಿಗೆ ಕಠಿಣವಾದಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಜಮೀನುಗಳು ಇದಾವೆ ಅನ್ನುವಂಥ ಒಂದು ನಕ್ಷೆಯೂ ಕೂಡ ಸಿಗೋದಿಲ್ಲ. ಆ ರೀತಿಯಾದಂಥ ಒಂದು ಬೆಳವಣಿಗೆಗಳು ಆದರೂ ಕೂಡ ಆಶ್ಚರ್ಯ ಇಲ್ಲ. ಈಗ ದಾಸನಪುರ ಹೋಬಳಿಯಲ್ಲಿ ಕಂಡುಬಂದಿರುವಂಥ ಈ ಹತ್ತು ಎಕರೆ ಇಪ್ಪತ್ತು ಗುಂಟೆಗೆ ಜಮೀನಿಗೆ ಸಂಬಂಧಪಟ್ಟಂತೆ ಜ ವಿಶೇಷ ಜಿಲ್ಲಾಧಿಕಾರಿಯಾಗಿದ್ದಂತಹ ವಾಸಂತಿ ಅವರ ಮೇ ವಾಸಂತಿ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗೋದಕ್ಕೆ ಪೊಲೀಸರು ಕೂಡ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ತಹಶೀಲ್ದಾರ್ ಕೊಟ್ಟಿರುವಂತಹ ದೂರಿಗೆ ಎನ್ ಸಿ ಆರ್ ಕೂಡ ಕೊಡುವಂತಹ ಒಂದು ಕೆಲಸ ಪೊಲೀಸರು ಮಾಡಿರೋದ್ರಿಂದ ಬಹುತೇಕ ಎಫ್ ಐ ಆರ್ ದಾಖಲಾಗುವಂತಹ ಎಲ್ಲ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಅಂದ್ರೆ ಈ ಮೇಡಮ್ ಒಬ್ಬರೇ ಇರಲ್ಲ, ಇವ್ರ ಹಿಂದೆ ಇನ್ಯಾರಾದ್ರೂ ಪ್ರಭಾವಿಗಳಿರ್ತಾರೆ. ಅವ್ರು ಯಾರು ಒಂದು ಗೊತ್ತಾಗ್ಬೇಕು ಅಂದ್ರೆ ಎಫ್ ಐ ಆರ್ ಆಗ್ಬೇಕು. ಎಫ್ ಐ ಆರ್ ಆಗ್ತಾ ಇದ್ದಂಗೆ ತನಿಖೆ ಕರೀತಾರೆ. ತನಿಖೆ ಕೂರಿಸ್ಕೊಂಡಾಗ ಮೇಡಮ್ ಒಬ್ಬೊಬ್ರದ್ದೇ ಹೆಸರು ಹೇಳ್ತಾ ಹೋಗ್ತಾರಲ್ಲ, ಆಗ ಗೊತ್ತಾಗುತ್ತೆ. ಹತ್ತು ಎಕರೆ ಇಪ್ಪತ್ತು ಗುಂಟೆ ಅಂದ್ರೆ ಹುಡುಗಾಟನೇನ್ರಿ? ಹಳ್ಳಿಗಳ ಕಡೆಯೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. Bengaluru ಇನಲ್ಲಿ ಅಂದ್ರೆ.